ಲೈವಿಗೆ ಸ್ವಾಗತ ಸುಸ್ವಾಗತ. ನಾನು ನಿನ್ನೆ ಲೈವ್ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಈಗ ನಾನು ಲೈವಿಗೆ ಹಾಕಿದ್ದೀನಿ. ಎಲ್ಲರೂ ಜಾಯ್ನ್ ಆಗ್ರಿ, ಹಾಯ್ ಅಂತ ಕಮೆಂಟ್ ಹಾಕ್ರಿ. ಯಾರೆಲ್ಲ ಇದ್ದೀರಿ ನಮ್ಮ ಚಾನಲ್ನ ಮುದ್ದು ವೀಕ್ಷಕರೇ, ನಿಮಗೆಲ್ಲ ನೋಟಿಫಿಕೇಷನ್ ಬಂದಿರ್ತೈತಿ ಲೈವ್ ವಿಡಿಯೋದ್ದು. ಎಲ್ಲರೂ ಲೈವಿಗೆ ಜಾಯ್ನ್ ಆಗ್ರಿ, ಕಮೆಂಟ್ ಹಾಕ್ರಿ. ಯಾರ್ದೆಲ್ಲ ಊಟ ಆಯಿತು, ಎಲ್ಲರೂ ಹೆಂಗಿದ್ದೀರಿ? Hi hi hi.
ಗಾಡಿಗೆ.
ಲೈಕ್ ಡನ್, ಓಕೆ ಅಂತ ಇದ್ದಾರೆ. ಗಣೇಶ್ ಅವ್ರು ಬಂದರು. ಹಾಯ್ ಗಣೇಶ್ ಅವರೇ, welcome to my live. ಹೇಗಿದ್ದೀರಿ? ಊಟ ಆಯ್ತಾ ನಿಮ್ಮದು? ಲೈಕ್ ಕೊಟ್ಟಿದ್ದಾರೆ ಒಂದು, thank you like ಕೊಟ್ಟಿದ್ದಕ್ಕೆ. ಬನ್ನಿ ಊಟ ಮಾಡೋಣ ಎಲ್ಲರೂ. ಸೌಂಡ್ ಕಮ್ಮಿ ಇಡು. ಸೌಂಡ್ ತೆಗಿ. ಹ್ಞೂ. ಹಾಯ್, ಹಲೋ, ಹಾಯ್ ಹಾಯ್. ನಮ್ಮ ಲೈವಿಗೆ ಸ್ವಾಗತ ಸುಸ್ವಾಗತ ಎಲ್ರಿಗೂ. ಬನ್ನಿ, ಕಮೆಂಟ್ ಹಾಕಿ. ನಮ್ಮ ಚಾನಲ್ನ ಮುದ್ದು ವೀಕ್ಷಕರೇ, ಯಾರ್ದೆಲ್ಲ ಊಟ ಆಯಿತು? ಎಲ್ಲರೂ ಹೆಂಗದ್ದೀರಿ? ಬರ್ರಿ. ಕಮೆಂಟ್ ಹಾಕಿ. ಕಮೆಂಟ್ ಇದ್ದರೆ ನನಗೆ ಓದೋಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಲೈಕ್ ಕೊಡಿ ಒಂದು.
ಹಾಯ್ ಅಂತ ಬಂದರು. SSVT ಸ್ವಾಮಿ. ಓ ಹೌದು, ನೆನಪಿದೆ. ಸ್ವಾಮಿಯವರೇ, welcome to my live. ಹೇಗಿದ್ದೀರಿ? ತುಂಬ ದಿನ ಆಯಿತು ನೀವು ನಮ್ಮ ಲೈವಿಗೆ ಬಂದು. ಊಟ ಆಯ್ತಾ ಸ್ವಾಮಿಯವರೇ? ಹೌದು, ನಮ್ಮ ಲೈವಿಗೆ ಬನ್ನಿ ಅಂತ ಇದ್ದಾರೆ. ಹೌದು ಸ್ವಾಮಿಯವರೇ, ನಿಮ್ಮ ಲೈವಿಗೆ ಬರೋದಕ್ಕೆ ಟೈಮೇ ಆಗ್ತಾ ಇಲ್ಲ. ಟ್ರೈ ಮಾಡ್ತೀನಿ ಒಂದು ಸತಿ. ಚಾನಲ್ಗೆ ವಿಸಿಟ್ ಮಾಡ್ತೀನಿ. ಓಕೆ. ಓಕೆ, 12 ಗಂಟೆ ಮೇಲ್ಪಟ್ಟು ನಿಮ್ಮ ಲೈವ್. Okay okay okay. ಊಟ ಆಯ್ತಾ ಸ್ವಾಮಿಯವರೇ? ಹೇಗಿದ್ದೀರಿ? ಮಾಡಬೇಕು ನಿಮ್ಮದು ಊಟ ಅಂತ ಇದ್ದಾರೆ. ನಾನು ಆಲ್ರೆಡಿ ಊಟ ಮಾಡ್ತಾ ಇದ್ದೀನಿ ಸ್ವಾಮಿಯವರೇ. ಬನ್ನಿ ಊಟ ಮಾಡೋಣ. ಊಟ ಮಾಡ್ತಾ ಮಾಡ್ತಾ ಲೈವ್ ಮಾಡ್ತಾ ಇದ್ದೀನಿ.
ಪರವಾಗಿಲ್ಲ ಅಂತ ಇದ್ದಾರೆ. ಓಕೆ, ಲೈಕ್ ಕೊಡಿ ಸ್ವಾಮಿಯವರೇ, ನಿಮ್ಮದು ಲೈಕ್ ಬಂದಿಲ್ಲ. ಓಕೆ, ಲೈಕ್ ಡನ್ ಅಂತ ಇದ್ದಾರೆ. Thank you. ನಿಮ್ಮ ಊರು ಅಂತ ಇದ್ದರೆ ನಮ್ಮ ಊರು ಹಾವೇರಿ. ಓಕೆ ಅಂತ ಇದ್ದಾರೆ ಸ್ವಾಮಿಯವರು. ಮತ್ತೆ ಅಂತ ಇದ್ದಾರೆ ಸ್ವಾಮಿಯವರು. ಮತ್ತೆ ಏನು ಸಮಾಚಾರ ಸ್ವಾಮಿಯವರೇ? ನಮ್ಮ ಚಾನಲ್ನ ಬರ್ತಾ ನಮ್ಮ ಚಾನಲಲ್ಲಿ ಬರ್ತಾ ಇರೋ ಎಲ್ಲ ವಿಡಿಯೋಗಳನ್ನು ನೋಡಿದ್ದೀರಾ, ನೋಡ್ತಾ ಇದ್ದೀರಾ?
ಪ್ರತಿದಿನ ಬರುವಂಥ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿರಿ. ಮಾಡ್ತೀರಿ ಅಲ್ವಾ? ನೋಡಿದ್ದೀನಿ ಅಂತ ಇದ್ದಾರೆ, ಸಪೋರ್ಟ್ ಮಾಡ್ತೀನಿ ಅಂತ ಇದ್ದಾರೆ. ಓಕೆ ಸ್ವಾಮಿಯವರೇ, thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನಮ್ಮ ಚಾನಲ್ಗೆ. ಮತ್ತೆ ಏನು ಕತೆ ಅಂತ ಹೇಳ್ತಾ ಇದ್ದಾರೆ ಸ್ವಾಮಿಯವರು. ಏನು ಕತೆ ಸ್ವಾಮಿಯವರೇ? ಯೂಟ್ಯೂಬ್ ಮಾಡಿ ವಿಡಿಯೋ ಮಾಡೋದೇ ಒಂದು ದೊಡ್ಡ ಕತೆ, ದೊಡ್ಡ ಸಮಸ್ಯೆ ಅದು ಮಾಡಬೇಕು. ಖುಷಿ ವಿಚಾರ. ಓಕೆ ನೋಡ್ರಿ, ಗಣೇಶ್ ಅವರು, ಸ್ವಾಮಿ ಅವರು ಎಷ್ಟು ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲರೂ ಬರ್ರಿ ನಮ್ಮ ಚಾನಲ್ನ ಮುದ್ದು ವೀಕ್ಷಕರೇ, ಎಲ್ಲಿದ್ದೀರಾ ಎಲ್ಲರೂ? ಬನ್ನಿ, ಲೈವಿಗೆ ಜಾಯ್ನ್ ಆಗ್ರಿ, ಕಮೆಂಟ್ ಮಾಡಿ, ಲೈಕ್ ಮಾಡಿರಿ.
ಮತ್ತೆ ಹಾಯ್ ಅಂತ ಬಂದರು ಗಣೇಶ್ ಅವರು. ಗಣೇಶ್ ಅವರೇ, ಊಟ ಆಯ್ತಾ? ಇವತ್ತಿನ ವಿಡಿಯೋ ನೋಡಿದ್ರಾ? ನೋಡಿ, ಇವತ್ತಿನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ನಮಗೆ ಸಬ್ ಆಗಿ ಅಂತ ಇದ್ದಾರೆ ಸ್ವಾಮಿಯವರು. ಓಕೆ ಸ್ವಾಮಿಯವರೇ, ನೀವು ಸಬ್ ಆಗಿ ಅಂತ ಹೇಳಬಾರ್ದು, ನಮಗೂ ಲೆಸ್ ಆಗುತ್ತೆ, ನಿಮಗೂ ಲೆಸ್ ಆಗುತ್ತೆ, ಓಕೆನಾ?
ಓಕೆ, ಯಾರಿಲ್ಲ ಲೈವಲ್ಲಿ, thank you so much. ಇಷ್ಟೊತ್ತು ನನ್ನ ಲೈವಿಗೆ ಬಂದು ಯಾರೆಲ್ಲ ಸಪೋರ್ಟ್ ಮಾಡಿದ್ರಿ ಅವ್ರಿಗೆಲ್ಲರಿಗೂ thank you. Next ಲೈವಲ್ಲಿ ಮಾತಾಡೋಣ, ಓಕೆನಾ? ಓಕೆ, ಕಮೆಂಟ್ ಬರ್ತಾ ಇಲ್ಲ ಯಾಕೋ? ಎಷ್ಟೊಂದು ಕಮೆಂಟ್ ಬರ್ತಾ ಇದ್ವು, ಕಮೆಂಟ್ ಇಲ್ಲ ಇವತ್ತು. ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಲೈಕ್ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಸ್ವಾಮಿ ಅವರೊಂದು ಲೈಕ್ ಕೊಟ್ಟರು, ಹಾಗೆ ಗಣೇಶ್ ಅವರೊಂದು ಲೈಕ್ ಕೊಟ್ಟರು ಅಷ್ಟೇ, ಮತ್ತೆ ಲೈಕು ಬರಲಿಲ್ಲ. ಓಕೆ, ಮತ್ತೆ ಏನು ಸಮಾಚಾರ? ಬನ್ನಿ ಮಾತಾಡಿ ಎಲ್ಲರೂ. ಸಪೋರ್ಟ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಎಲ್ಲರೂ. ನಮ್ಮ ಕನ್ನಡ ಚಾನಲ್ಗೆ ಸಪೋರ್ಟ್ ಮಾಡಿ, ಕನ್ನಡ ಚಾನಲ್ನ ಬೆಳೆಸಿ ಅಂತ ಕೇಳ್ತೀನಿ. ಓಕೆ, ಲೈವ್ ವಿಡಿಯೋ ಆಫ್ ಮಾಡೋಣ ಅಂತ ಅಂದ್ಕೊಂಡೆ. 7 ಮೆಂಬರ್ಸ್ ಇದ್ದೀರಿ, ಲೈಕ್ ಮಾಡಿ, ಪಟ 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 ಅಂತ ಒಂದೊಂದು ಲೈಕ್ ಕೊಡಿ. ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿರಿ, ನಮ್ಮ ಚಾನಲ್ಗೆ ವಿಸಿಟ್ ಮಾಡಿರಿ ಎಲ್ಲರೂ. ವಿಡಿಯೋಗಳೆಲ್ಲ ಹೇಗಿದ್ದವು ಅಂತ ಕಮೆಂಟ್ ಹಾಕಿ, ಹೇಗೆ ಬರ್ತಾ ಇದ್ದವು ವಿಡಿಯೋ, ಯಾರಿಗೆಲ್ಲ ಇಷ್ಟ ಆಗುತ್ತೆ ನಮ್ಮ ವಿಡಿಯೋಗಳೆಲ್ಲ ಅಂತ ಕಮೆಂಟ್ ಹಾಕಿ. ನಾಳೆ ಮತ್ತೆ ಸುಸ್ತು.
ಇದನ್ನ ನೀನು ಯೂಸ್ ಮಾಡ್ತೀಯ? ಮಾಡ್ತಾನೆ. ಎಲ್ಲಿಡ್ತೀಯಾ ಬ್ಯಾಗ? ಅಲ್ಲಿ ಅಕ್ಕಿ ಚೀಲದಲ್ಲಿ ಇಟ್ಟಿರ್ತೀನಿ ಯಾವಾಗ ಬಡಿಗಳು. ಓಕೆ, thank you ಎಲ್ರಿಗೂ. 30 ನಿಮಿಷ ಆಯಿತು ನಾನು ಲೈವ್ ವಿಡಿಯೋ ಸ್ಟಾರ್ಟ್ ಮಾಡಿ. ಓಕೆ, ಮತ್ತು ನೆಕ್ಸ್ಟ್ ಲೈವಲ್ಲಿ ಮಾತಾಡೋಣ. ಅಲ್ಲಿವರೆಗೂ ಬಾಯ್ ಬಾಯ್ ಎಲ್ರಿಗೂ. Bye bye, thank you so much.